ನೋಡಿ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀನಿ. ಹೇಗಪ್ಪ ಅಂದರೆ ಎಲ್ಲರೂ ಚೆನ್ನಾಗಿದೆ ಅನ್ಕೋತಿದ್ದೀನಿ. ಹಾಗೆ ವಿಡಿಯೋ ಆದರೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಹಾಗೆ ನಿಮ್ಗೆ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ಫ್ರೆಂಡ್ಸ್ ಹೆಲಿಕೋನಿಯಾ ಅಂತ ಗಿಡ, ಇದು ಪ್ಲ್ಯಾಂಟು. ನಿಮ್ಗೆ ಯಾರಿಗಾರು ಬೇಕಾದರೆ ನರ್ಸರಿಯಲ್ಲಿ ಸಿಗುತ್ತೆ, ನೀವು ಹೋಗಿ ತಗೋಬೋದು. ಈಗಾಗಲೇ ತಂದವರಲ್ಲಿ ಇದರ ಬೇರು ಇರುತ್ತಲ್ಲ, ಇದರ ಬೇರು ತಗೊಂಡು ಹಚ್ಚಿರು ಹತ್ತುತ್ತೆ. ಹಾಗಪ್ಪ ಲೈಕ್ ಮಾಡಿ, ವಿಡಿಯೋ ಹೇಗದಂತ ತಿಳಿಸಿ. ಇದು ಒಂದು ಬೇರು ಹಚ್ಚಿದರೆ ರಗಡು ರಗಡ ಆಗ್ತದ. ಗಡ್ಡಪ್ಪ ಬೇರನ್ನು ಪಸರುತ್ತೆ, ಬೇರು ಹೇಗೆ ಪಸರುತ್ತೆ ಅಲ್ವಾ, ಹಾಗೆ ಗಿಡ ಏಳುತ್ತೆ. ಹಾಗೆ ಒಂದು ಬೇರು ಹಚ್ಚಿದ್ರೆ ರಗಡು ಬೇರು ಅಂತ ಹೇಳಿದ್ದೀನಿ ಈಗಾಗಲೇ. ಏನಪ್ಪ ಅಂದ್ರೆ ಮತ್ತು ಇದು ಹೂ ಸಣ್ಣದು ಬರುತ್ತೆ, ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲಿ ನೋಡಿ ಹೀಗೆ ಹೂ ಬರುತ್ತೆ, ನೀವು ಈಗಾಗಲೇ ನೋಡ್ತಾ ಇದ್ದೀರಾ. ಹಾ ಹಾಗೆ ವಿಡಿಯೋ ನೋಡಿ, ವಿಡಿಯೋ ಹೇಗಿದೆ ಅಂತ ತಿಳಿಸಿ. ಹಾಗೆ ಲೈಕ್ ಮಾಡಿ, ಶೇ ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಈ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ ಎಲ್ಲರಿಗೆ. ನೋಡಿ ಫ್ರೆಂಡ್ಸ್, ಮತ್ತೊಂದು ಸಿಗೋದ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.